ಅಧ್ಯಾಯ ಹದಿಮೂರು. ದೈವಶ್ರದ್ಧೆಯ ಕೆಲವು ಪರಿಣಾಮಗಳು. ದೈವಶ್ರದ್ಧೆಯಿಂದ ಆಗುವ ಪರಿಣಾಮದ ಮಾತು ಸ್ವಲ್ಪ ಮಟ್ಟಿಗೆ ಹಿಂದೆಯೇ ಬಂದಿದೆ. ಈಗ ಹೇಳಲಿರುವ ಪ್ರಸಂಗ ಇನ್ಕ್ವಿಸಿಷನ್ಗೆ ಪಾತಕಕ್ಕಿಂತ, ಬಾರ್ತಲೊಮ್ಯೂ ದಿನದ ಕಗ್ಗೊಲೆಗಿಂತ ಹೃದಯವಿದ್ರಾವಕವಾದದ್ದು. ಹನ್ನೊಂದು, ಹನ್ನೆರಡು, ಹದಿಮೂರನೇ ಶತಮಾನಗಳಲ್ಲಿ ನಡೆದ ಕ್ರೂಸೇಡ್ಗಳ ಕಥೆ ಇತಿಹಾಸ ಪ್ರಸಿದ್ಧವಾದದ್ದು. ಕ್ರೈಸ್ತರಿಗೆ ಪವಿತ್ರ ಭೂಮಿಯಾದ ಪ್ಯಾಲೆಸ್ತೈನನ್ನು ಮುಸ್ಲಿಮರ ಹಿಡಿತದಿಂದ ಬಿಡಿಸಿ ಅಲ್ಲಿ ಕ್ರೈಸ್ತರ ಆಧಿಪತ್ಯವನ್ನು ಸ್ಥಾಪಿಸಬೇಕು, ಇದು ಕ್ರೂಸೇಡ್ಗಳ ಗುರಿ. ಎಷ್ಟೋ ಜನ, ಎಲ್ಲರೂ ಅಲ್ಲ, ಪ್ರಾಮಾಣಿಕವಾಗಿ ಈ ಗುರಿಯ ಸಾಧನೆಗಾಗಿಯೇ ಹೋರಾಡಿದರು ಎಂಬುದು ನಿಜ. ಆದರೆ ಈ ಯುದ್ಧಗಳಿಂದ ಯುರೋಪಿನ ರಾಜರು ಅನೇಕರು ರಾಜಕೀಯ ಪ್ರಯೋಜನ ಪಡೆದರು. ಅದಕ್ಕಾಗಿಯೇ ಯುದ್ಧದಲ್ಲಿ ತೊಡಗಿದರು ಎಂಬುದೂ ನಿಜ. ಅವರಿಗೆ ಧರ್ಮರಕ್ಷಕರೆಂಬ ಕೀರ್ತಿ ಬಂತು. ಅವರ ಫ್ಯೂಡಲ್ ಸಾಮಂತ ಸರದಾರರು ಈ ಯುದ್ಧಗಳಲ್ಲಿ ತೊಡಗಿದ್ದರಿಂದ ಅವರ ಗಮನ ಪ್ಯಾಲೆಸ್ತೈನ್ ಕಡೆಗೆ ಹರಿದು ಅವರು ತಮ್ಮ ಅಧಿರಾಜನ ವಿರುದ್ಧ ಮಸಲತ್ತು ಮಾಡುವುದು ಕಡಿಮೆಯಾಯಿತು. ಒಟ್ಟಿನಲ್ಲಿ ಆ ವರ್ಗದ ಬಲ ಕುಗ್ಗಿ ವೈಯಕ್ತಿಕ ಸೇಡನ್ನು ತೀರಿಸಿಕೊಳ್ಳುವುದಕ್ಕೆ ಕ್ರುಸೇಡ್ಗಳು ಸಂಬಂಧ ಒದಗಿಸಿ ಸಂದರ್ಭ ಒದಗಿಸಿದವು. ಅವುಗಳಿಂದ ಯುರೋಪಿಗೆ ಆರ್ಥಿಕ ಪ್ರಯೋಜನವೂ ಸ್ವಲ್ಪ ಮಟ್ಟಿಗೆ ಆಯಿತು. ಮಕ್ಕಳ ಕ್ರೂಸೇಡ್ಗಳು. ಕ್ರೂಸೇಡಿನ ಕೆಲವು ಯುದ್ಧಗಳಲ್ಲಿ ಕ್ರೈಸ್ತರು ಜಯಗಳಿಸಿದರಾದರೂ ಒಟ್ಟಿನಲ್ಲಿ ಹೇಳಿಕೊಳ್ಳಬಹುದಾದ ದಿಗ್ವಿಜಯವೇನೂ ಅವರಿಗೆ ಲಭಿಸಲಿಲ್ಲ. ಆಗ ಆಲೋಚನಾಪರರಾದ ಕೆಲವರು, ಇದೇಕೆ ಹೀಗಾಯಿತು, ಇದು ಧರ್ಮಯುದ್ಧ, ಆದರೂ ನಮಗೆ ಜಯವಾಗಲಿಲ್ಲವಲ್ಲ ಎಂದು ಪ್ರಶ್ನೆ ಹಾಕಿಕೊಂಡರಂತೆ. ಅವರಿಗೆ ಹೊಳೆದ ಉತ್ತರ, ಯುದ್ಧಕ್ಕೆ ಹೋದವರೆಲ್ಲ ಪ್ರಾಯದ ಅಥವಾ ನಡುವಯಸ್ಸಿನ ಜನ, ಅವರೆಲ್ಲ ಪಾಪ ಮಾಡಿಯೇ ಇದ್ದಿರಬೇಕು, ಆದ್ದರಿಂದ ಅವರಿಗೆ ಜಯವಾಗಲಿಲ್ಲ. ಅವರ ಆಲೋಚನೆಯಿಂದ ಸ್ವಾಭಾವಿಕವಾಗಿ ಹೊರಡುವ ಅನುಮಾನ, ಪಾಪ ಮಾಡದಿರುವವರು ಅಂದರೆ ಮಕ್ಕಳು ಯುದ್ಧಕ್ಕೆ ಹೊರಟರೆ ಜಯವಾಗುತ್ತದೆ ಎಂಬುದು. ಈ ಬಗೆಯ ಆಲೋಚನೆಯಿಂದ ಪ್ರಭಾವಿತರಾಗಿಯೋ ಅಥವಾ ಆಗಿನ ಇಡೀ ವಾತಾವರಣದಲ್ಲಿ ಧರ್ಮೋತ್ಸಾಹ ದಟ್ಟವಾಗಿದ್ದರಿಂದಲೋ ಸರಾಸರಿ ಹನ್ನೆರಡು ವರ್ಷದ ಹುಡುಗರಲ್ಲಿ ನಾವು ಕ್ರೂಸೇಡರ್ಗಳಾಗಿ ಪವಿತ್ರ ಭೂಮಿಯನ್ನು ಕ್ರೈಸ್ತರಿಗೆ ಗೆದ್ದುಕೊಡಬೇಕು ಎಂಬ ಉತ್ಸಾಹ ಮೂಡಿತು. ಸಾವಿರದ ಎರಡುನೂರ ಹನ್ನೆರಡರಲ್ಲಿ ಜರ್ಮನಿಯ ನಿಕೋಲಾಸ್ ಎಂಬ ಹುಡುಗ ಮಕ್ಕಳ ಸೈನ್ಯವನ್ನು ಕ್ರೂಸೇಡಿಗೆ ಕರೆದುಕೊಂಡು ಹೋಗು ಎಂದು ತನಗೆ ದೇವರ ಅಪ್ಪಣೆಯಾಗಿದೆ ಎಂಬ ಭ್ರಮೆಗೆ ಒಳಗಾದ. ಪಾದ್ರಿಗಳು, ಲೌಕಿಕರು, ತಂದೆ ತಾಯಿಯರು ಎಲ್ಲರೂ ಇದು ನಿಮ್ಮ ಕೆಲಸವಲ್ಲ ಎಂದು ಬುದ್ಧಿ ಹೇಳಿದರು. ಅದರಿಂದ ಫಲವಾಗಲಿಲ್ಲ. ಅವನ ಪ್ರೇರಣೆಯಿಂದ ಸುಮಾರು ಮೂವತ್ತು ಸಾವಿರ ಹುಡುಗರು ಕ್ರೂಸೇಡಿಗೆ ಹೊರಟರು. ಅವರಲ್ಲಿ ಎಷ್ಟೋ ಮಕ್ಕಳು ದಾರಿಯಲ್ಲೇ ಹೊಟ್ಟೆಗಿಲ್ಲದೆ ಸತ್ತರು. ಎಷ್ಟೋ ಮಕ್ಕಳು ತೋಳಗಳಿಗೆ ಆಹಾರವಾದರು. ಸ್ವಲ್ಪ ಜನ ಮಾತ್ರ ಪವಿತ್ರ ಭೂಮಿಯಲ್ಲಿ ಕಾಲಿಡದೆಯೇ ಆಲ್ಪ್ಸ್ ಪರ್ವತ ಶ್ರೇಣಿಯನ್ನು ದಾಟಿ ಮರಳಿ ಬಂದರು. ಸುಮಾರು ಅದೇ ಕಾಲದಲ್ಲಿ ಫ್ರಾನ್ಸ್ನ ಸ್ಟೀವನ್ ಎಂಬ ಹುಡುಗ ಅವನು ಪವಿತ್ರ ಭೂಮಿಗೆ ಹೋಗಿ ಬಂದ ಯಾತ್ರಿಕರ, ಯೋಧರ ಕತೆಗಳನ್ನು ಕೇಳಿದ್ದ. ಯೇಸುವೇ ಪ್ರತ್ಯಕ್ಷನಾಗಿ ಬಂದು ಹುಡುಗರನ್ನು ಕರೆದುಕೊಂಡು ಕ್ರೂಸೇಡ್ಗೆ ಹೊರಡು ಎಂದು ಆಜ್ಞೆ ಮಾಡಿದ್ದಾನೆ ಎಂದು ಭ್ರಮೆಗೊಂಡ.
ದೊರೆಯ ಭೇಟಿಯನ್ನು ದೊರಕಿಸಿಕೊಡು. ಈ ಮಾತನ್ನು ಹೇಳಿದಾಗ ದೊರೆ ತೆಪ್ಪನೆ ಮನೆಗೆ ಹೋಗು ಎಂದು ಬುದ್ಧಿ ಹೇಳಿದ. ಸ್ಟೀವನ್ ತನ್ನ ಪಟ್ಟು ಬಿಡಲಿಲ್ಲ. ಅವನೊಡನೆ ಸುಮಾರು ಇಪ್ಪತ್ತು ಸಾವಿರ ಹುಡುಗರು ಮಾರ್ಸೇಲ್ಸ್ ಬಂದರಿಗೆ ಹೋದರು. ಅಲ್ಲಿ ಸಮುದ್ರ ಇಬ್ಭಾಗವಾಗಿ ನಡುವೆ ತಮಗೆ ದಾರಿ ಕೊಡುತ್ತದೆ ಎಂದು ಅವರೆಲ್ಲ ನಂಬಿದ್ದರು. ಹಿಂದೆ ಮೋಸೆಸ್ ತನ್ನ ಜೊತೆಯ ಯೆಹೂದ್ಯರನ್ನು ಈಜಿಪ್ಟಿನಿಂದ ಪ್ಯಾಲೆಸ್ತೈನ್ಗೆ ಕರೆದುಕೊಂಡು ಹೊರಟಾಗ ಸಮುದ್ರ ಹಾಗೆ ದಾರಿ ಮಾಡಿಕೊಟ್ಟಿತ್ತು ಎಂದು ಬೈಬಲ್ ಹೇಳುತ್ತದೆ. ಇದು ಆ ಹುಡುಗರ ಮನಸ್ಸಿನಲ್ಲಿದ್ದಿರಬೇಕು. ಮೆಡಿಟರೇನಿಯನ್ ಸಮುದ್ರ ದಾರಿ ಬಿಟ್ಟು ಕೊಡಲಿಲ್ಲ. ಬಂದರಿನಲ್ಲಿದ್ದ ಹಡಗು ಮಾಲೀಕರಿಬ್ಬರು ನಾವು ನಿಮ್ಮನ್ನು ದಾಟಿಸುತ್ತೇವೆ ಎಂದು ಭರವಸೆ ಕೊಟ್ಟು ಹುಡುಗರನ್ನು ತಮ್ಮ ಹಡಗುಗಳಲ್ಲಿ ತುಂಬಿದರು. ದಾರಿಯಲ್ಲಿ ಎರಡು ಹಡಗುಗಳು ಮುಳುಗಿ ಅವುಗಳಲ್ಲಿದ್ದವರೆಲ್ಲ ಸತ್ತರು. ಇತರ ಹಡಗುಗಳಲ್ಲಿದ್ದ ಹುಡುಗರನ್ನು ಮಾಲೀಕರು ಈಜಿಪ್ಟಿಗೂ ಟ್ಯೂನಿಸ್ಗೂ ಕರೆದೊಯ್ದು ಗುಲಾಮಗಿರಿಗೆ ಮಾರಿದರು. ಜರ್ಮನಿ ಇಟಲಿಗಳ ಚಕ್ರವರ್ತಿ ಫ್ರೆಡರಿಕ್ ಆ ಮಾಲೀಕರನ್ನು ಹಿಡಿಸಿ ಗಲ್ಲಿಗೆ ಹಾಕಿಸಿದ. ಕ್ರೂಸೇಡಿಗೆ ಹೊರಟ ಹುಡುಗರ ಸಂಖ್ಯೆಯ ವಿಷಯದಲ್ಲಿ ಭಿನ್ನಾಭಿಪ್ರಾಯವಿದೆ. ಕೆಲವು ಸಾವಿರ ಹೆಚ್ಚೋ ಕಡಿಮೆಯೇ. ಅಂತೂ ಸಾವಿರಗಟ್ಟಲೆ ಹುಡುಗರು ಹೋದದ್ದುಂಟು, ಸತ್ತದ್ದುಂಟು, ಉಳಿದವರು ಗುಲಾಮರಾದದ್ದೂ ಉಂಟು. ಈ ಮಕ್ಕಳ ಕ್ರುಸೇಡಿನ ವಿಷಯ ನಾನು ಮೊದಲು ಓದಿದಾಗ ತೋಳಗಳು ಆ ಮುಗ್ಧ ಬಾಲಕರನ್ನು ಸೀಳುವ ದೃಶ್ಯ, ಆ ಮಕ್ಕಳು ಗುಲಾಮರಾಗಿ ಚಡಿಯೇಟು ತಿಂದು ಅಳುವುದಕ್ಕೂ ಹೆದರಿ ದುಡಿಯುವ ದೃಶ್ಯ ಕಣ್ಣಿಗೆ ಕಟ್ಟಿದಂತಾಯಿತು. ಆಗಲೇ ನನ್ನ ಮನಸ್ಸು ದೇವರು ಮತಧರ್ಮಗಳ ವಿಷಯದಲ್ಲಿ ಅದೆಷ್ಟು ರೋಸಿ ಹೋಯಿತೋ ಹೇಳಲಾರೆ. ಆನಂತರವೂ ಕ್ರೂಸೇಡ್ಗಳನ್ನು ಕುರಿತು ವರ್ಲ್ಡ್ ಹಿಸ್ಟರಿ ಎನ್ಸೈಕ್ಲೋಪೀಡಿಯಾ, ಗ್ರಂಥದ ಹೆಸರು ಖಚಿತವಾಗಿ ನೆನಪಿಲ್ಲ, ವಿಲ್ ಮತ್ತು ಏರಿಯಲ್ ಡ್ಯುರಾಂಟ್ ಬರೆದ ಹಿಸ್ಟರಿ ಆಫ್ ಸಿವಿಲೈಸೇಷನ್ನಲ್ಲೂ ಓದಿದ ನೆನಪಿದೆ. ಆ ಮಕ್ಕಳನ್ನು ಹಿರಿಯರು ತಡೆಗಟ್ಟಲಿಕ್ಕಾಗುತ್ತಿರಲಿಲ್ಲವೇ ಎಂದು ನಾನು ಪ್ರಶ್ನೆ ಹಾಕಿಕೊಂಡಿದ್ದೇನೆ. ಆ ಪ್ರಯತ್ನ ಸ್ವಲ್ಪ ಮಟ್ಟಿಗೆ ನಡೆಯಿತೆಂದು ಇತಿಹಾಸ ಹೇಳುತ್ತದೆ. ಅದು ನಿಷ್ಫಲವಾದದ್ದೇಕೆ? ಹಿರಿಯರು ಇದು ದೈವೇಚ್ಛೆ, ಇಲ್ಲದಿದ್ದರೆ ಇಷ್ಟೊಂದು ಹುಡುಗರು, ಅವರ ಸರಾಸರಿ ವಯಸ್ಸು ಹನ್ನೆರಡು, ಇಷ್ಟೊಂದು ಹುಡುಗರು ಕ್ರುಸೇಡಿಗೆ ಹೊರಡೋಣ ಎಂದರೇನು ಎಂದುಕೊಂಡು ತಡೆಯಲು ಅರೆ ಮನಸ್ಸಿನ ಪ್ರಯತ್ನ ಮಾಡಿ ಸುಮ್ಮನಾದರೆ? ದೇವರೆಂಬುವವನು ಇದ್ದಿದ್ದರೆ ತನ್ನ ಕೆಲಸಕ್ಕಾಗಿಯೇ ಸೊಂಟ ಕಟ್ಟಿ ಹೊರಟಿದ್ದ ಆ ಎಳೆಯ ಜೀವಗಳನ್ನು ಕಾಪಾಡಲಾಗುತ್ತಿರಲಿಲ್ಲವೇ? ತೋಳಗಳು ಮೇಲೆ ಬಿದ್ದಾಗ ಆ ಮಕ್ಕಳು ಭಯದಿಂದ ಚೀರಿದ್ದು ದೇವರಿಗೆ ಕೇಳಿಸಲಿಲ್ಲವೇ? ಆಧುನಿಕರಲ್ಲಿ ದೇವರು ಧರ್ಮಗಳನ್ನು ಕುರಿತ ನಂಬಿಕೆ. ಮಕ್ಕಳ ಕ್ರುಸೇಡ್ ನಡೆದಿದ್ದು ಅಂಧಕಾರ ಯುಗದಲ್ಲಿ. ಆ ಯುಗ ಮುಗಿದು ಶತಮಾನಗಳು ಕಳೆದ ಮೇಲೂ ದೇವರು ಧರ್ಮಗಳನ್ನು ಕುರಿತ ಅಂಧಶ್ರದ್ಧೆ ಜೀವಂತವಾಗಿಯೇ ಇದೆ. ಸುಮಾರು ಹದಿನೈದು ವರ್ಷಗಳ ಹಿಂದೆ ಅಮೆರಿಕಾದ ಇಂಡಿಯಾನಾ ಸಂಸ್ಥಾನದಲ್ಲಿ ನಂಬಿಕೆಯ ಗುಂಪು the faith assembly ಎಂಬುದೊಂದು ಹುಟ್ಟಿಕೊಂಡಿತ್ತು. ಅದಕ್ಕೆ ಸೇರಿದ್ದ ಗರ್ಭಿಣಿ ಯುವತಿಯೊಬ್ಬಳು ರಕ್ತಸ್ರಾವವಾಗಿ ನರಳುತ್ತಿದ್ದಳು. ಆ ಗುಂಪಿನವರು ದೇವಸ್ತೋತ್ರ ಮಾಡಿ ಬೇಡಿಕೆ ಸಲ್ಲಿಸಿ ಆ ಮೂಲಕವೇ ರೋಗವನ್ನು ನಿವಾರಿಸಬೇಕು, ಡಾಕ್ಟರನ್ನು ಕರೆಸಬಾರದು ಎಂದು ನಂಬಿದರು. ಆ ಯುವತಿ ಸಾಯುತ್ತಾ ಮಲಗಿದ್ದ ಬಳಿ ಮನೆಯವರೆಲ್ಲ ಮೊಣಕಾಲೂರಿ ಆಕೆ ಬದುಕಲಿ ಎಂದು ಪ್ರಾರ್ಥನೆ ಸಲ್ಲಿಸಿದರು. ಆಕೆ ಸತ್ತೇ ಹೋದಳು. ಆ ಗುಂಪಿನವರಲ್ಲಿ ಇಂಥ ಎಂಬತ್ತೆಂಟು ಸಾವುಗಳಾಗಿವೆಯಂತೆ. ಹಾಲ್ ದಂಪತಿಗಳು ತಮ್ಮ ಮನೆಯಲ್ಲಿ ಒಬ್ಬರು ಕಾಯಿಲೆ ಬಿದ್ದಾಗ ಡಾಕ್ಟರನ್ನು ಕರೆಯಕೂಡದೆಂದು ನಿಶ್ಚಯಿಸಿದರು. ರೋಗಿ ಸತ್ತಳು. ಅವರ ಮೇಲೆ ಮೊಕದ್ದಮೆ ಹೂಡಲಾಯಿತು. ನ್ಯಾಯಮೂರ್ತಿ ಇಂಥ ವರ್ತನೆಯನ್ನು ಸಮರ್ಥಿಸುವುದು ಸಾಧ್ಯವಲ್ಲ, ಮತಧರ್ಮದ ಹೆಸರಿನಲ್ಲಿ ಮಾನವರನ್ನು ಸಾಯಗೊಡುವುದು ಅಪರಾಧ ಎಂದು ತೀರ್ಪು ಕೊಟ್ಟು ಅವರಿಗೆ ಶಿಕ್ಷೆ ವಿಧಿಸಿದ. ವಿಚಾರಣೆಯ ಕಾಲದಲ್ಲಿ ಮಿಸೆಸ್ ಹಾಲ್, ಆಕೆ ಇಪ್ಪತ್ತೇಳು ವರ್ಷದ ಯುವತಿ, ಇನ್ನು ಮುಂದೂ ನನ್ನ ಮಕ್ಕಳಿಗೆ ಕಾಯಿಲೆಯಾದರೆ ನಾನು ವೈದ್ಯರಿಂದ ಚಿಕಿತ್ಸೆ ನಡೆಸುವುದಿಲ್ಲ ಎಂದಳಂತೆ. ಕ್ರೈಸ್ತ ವಿಜ್ಞಾನಿ ಪಂಗಡಕ್ಕೆ ಸೇರಿದ ಟ್ವಿಚೆಲ್ ದಂಪತಿಗಳ ಇಪ್ಪತ್ತೊಂದು ವರ್ಷದ ಮಗು ಕಾಯಿಲೆ ಬಿತ್ತು. ದಂಪತಿಗಳು ದೇವರನ್ನು ಸ್ತುತಿಸಿ ಅವರನ್ನು ಶರಣು ಹೋಗಬೇಕೇ ಹೊರತು ಡಾಕ್ಟರನ್ನು ಕರೆಸಕೂಡದು ಎಂದು ದೃಢವಾಗಿ ನಂಬಿದ್ದರು. ತಮ್ಮ ನಂಬಿಕೆಯಂತೆ ನಡೆದುಕೊಂಡರು ಕೂಡ. ಮಗು ಸತ್ತಿತು. ಅವರ ಮೇಲೆ ಮೊಕದ್ದಮೆ ಹೂಡಲಾಯಿತು. ಜೂರಿಯವರು ಅಂದರೆ ನ್ಯಾಯದರ್ಶಿಗಳು ಈ ದಂಪತಿಗಳು ಮಾಡಿದ್ದು ಕೊಲೆ ಎಂದು ತೀರ್ಮಾನಿಸಿದರು. ಅವರಲ್ಲಿ ಕೆಲವು ಮಹಿಳೆಯರು ಆ ಮಗುವಿನ ಪಾಡು ಕೇಳಿ ಬಿಕ್ಕಿ ಬಿಕ್ಕಿ ಅತ್ತರು. ಅವರ ಮುಖ್ಯಸ್ಥೆ ನಿರ್ಣಯವನ್ನು ಹೇಳುವಾಗ ಸಂಕಟದಿಂದ ನಡುಗುತ್ತಿದ್ದಳಂತೆ. ಆದರೆ ಆಪಾದಿತ ದಂಪತಿಗಳು ಭಾವೋದ್ರೇಕವೇನೂ ಇಲ್ಲದೆ ಒಬ್ಬರ ಕೈಯನ್ನೊಬ್ಬರು ಹಿಡಿದುಕೊಂಡು ನಿಂತಿದ್ದರು. ಅವರ ಕಡೆಯ ಲಾಯರು, ನಮ್ಮ ಧಾರ್ಮಿಕ ನಂಬಿಕೆಯ ವಿರುದ್ಧವಾಗಿ ಮೊಕದ್ದಮೆ ಹೂಡಿದ್ದೇ ಅನ್ಯಾಯ ಎಂದು ವಾದಿಸಿದ. ಸರ್ಕಾರದ ಪರವಾಗಿ ವಾದಿಸಿದ ಲಾಯರ್, ಇಂದಿನ ತೀರ್ಪು ಧರ್ಮಕ್ಕೆ ವಿರುದ್ಧವಾಗಿ ಮಾಡಿದ ಅನ್ಯಾಯವಲ್ಲ, ಹಸುಗೂಸುಗಳ ಪರವಾಗಿ ಗಳಿಸಿದ ವಿಜಯ ಎಂದನಂತೆ. ಆ ಮೊಕದ್ದಮೆಯಲ್ಲಿ ಜಡ್ಜಿಯಾಗಿದ್ದ ಸಾಂದ್ರ ಹ್ಯಾಮ್ಲಿನ್ ಎಂಬಾಕೆ ತನ್ನ ತೀರ್ಪಿನಲ್ಲಿ ಸ್ತೋತ್ರದಿಂದ ರೋಗವಾಸಿಯಾಗುತ್ತದೆ ಎಂಬುದು ಈ ದಂಪತಿಗಳ ವೈಯಕ್ತಿಕ ನಂಬಿಕೆ. ಅದಕ್ಕೆ ಅನುಸಾರವಾಗಿ ನಡೆಯಬೇಕು ಎಂದುಕೊಂಡು ಮಗುವಿಗೆ ವೈದ್ಯರಿಂದ ಚಿಕಿತ್ಸೆ ನಡೆಸದೇ ಇದ್ದದ್ದು ಅಪರಾಧ. ಮಕ್ಕಳಿಗೆ ಬದುಕುವ ಹಕ್ಕು ಇದೆ, ಧರ್ಮದ ಹೆಸರಿನಲ್ಲಿ, ನಂಬಿಕೆಯ ಹೆಸರಿನಲ್ಲಿ ಆ ಹಕ್ಕನ್ನು ಕಸಿದುಕೊಳ್ಳಕೂಡದು ಎಂಬ ಅರ್ಥ ಬರುವ ಮಾತನ್ನು ಬರೆದಳಂತೆ. ಯುರೋಪಿನಲ್ಲಿ ಕಳೆದ ಶತಮಾನದ ಕೆಲವು ಮತಾಂಧರು ಹೆಂಗಸರಿಗೆ ಹೆರಿಗೆಯ ನೋವು ಸಹ್ಯವಾಗುವಂತೆ ವೇದನಾತಂಕವನ್ನು ಕೊಡಕೂಡದು, ಅಂದರೆ ಅನಸ್ಥೆಟಿಕ್ ಏಜೆಂಟ್ ಕೊಡಕೂಡದು ಎಂಬ ನಿಲುವು ತಾಳಿದ್ದರಂತೆ. ಅವರ ಮನಸ್ಸಿನಲ್ಲಿ ಬೈಬಲ್ನ ಈ ವಾಕ್ಯ ಇದ್ದಿರಬಹುದು, ನೀನು ಸಂಕಟದಲ್ಲೇ ಮಕ್ಕಳಿಗೆ ಜನ್ಮ ಕೊಡಬೇಕು. ಈ ವಾಕ್ಯ ದೇವರು ಇವಳಿಗೆ ಕೊಟ್ಟ ಶಾಪ. ನಾವು ವೇದನಾಂತಕ ಕೊಟ್ಟರೆ, ಅಂದರೆ ಅನಸ್ತೇಷಿಯಾ ಕೊಟ್ಟರೆ ದೇವರ ಇಚ್ಛೆಗೆ ವಿರೋಧವಾಗಿ ನಡೆದಂತಾಗುತ್ತದೆ. ಮೇಲೆ ಹೆಸರಿಸಿದ ದಂಪತಿಗಳಲ್ಲಿ ಮೌಢ್ಯ ಪಾಪವಾಗಿಯೇ ಪರಿಣಮಿಸಿತು. ಅವರ ಮೌಢ್ಯದಿಂದಾಗಿ ಸಮಾಜ ಎರಡು ಜೀವಗಳ ನಷ್ಟವನ್ನು ಅನುಭವಿಸಬೇಕಾಯಿತು. ಅವರಿಗೆ ಶಿಕ್ಷೆಯಾಗಬೇಕಾದದ್ದು ಆದದ್ದು ಸರ್ವಥಾ ನ್ಯಾಯ. ಆದರೆ ಅವರು ಪಾಷಾಣ ಹೃದಯಿಗಳಲ್ಲ. ಅವರ ನಂಬಿಕೆಯಲ್ಲಿ ಸ್ವಾರ್ಥ ಇಲ್ಲ. ಅದಕ್ಕಾಗಿ ಅವರು ಶಿಕ್ಷೆಯನ್ನು ಅನುಭವಿಸಲೂ ಸಿದ್ಧರಾಗಿದ್ದರು. ಅವರನ್ನು ತಪ್ಪು ದಾರಿಗೆ ಎಳೆದು ಅವರ ಬುದ್ಧಿಗೆ ಕುರುಡು ತಂದದ್ದು, ಅವರನ್ನು ಕೊಲೆಗಾರರನ್ನಾಗಿಸಿದ್ದು ಧಾರ್ಮಿಕ ಶ್ರದ್ಧೆ.
ಮತಧರ್ಮ ಮತ್ತು ರಾಜಕೀಯ. ಇನ್ನು ಮತಕ್ಕೂ ರಾಜಕೀಯಕ್ಕೂ ಇರುವ ಸಂಬಂಧಕ್ಕೆ ಗಮನ ಕೊಡೋಣ. ರಾಜಕಾರಣಿಗಳ ಮಟ್ಟಿಗೆ ಇಡೀ ಪ್ರಪಂಚ, ಇಡೀ ಮಾನವಕುಲ ಇರುವುದು ತಮ್ಮ ಸ್ವಾರ್ಥದ ದೃಷ್ಟಿಯಿಂದ ಶೋಷಿಸುವುದಕ್ಕಾಗಿ. ಈ ಮಾತಿಗೆ ವಿನಾಯಿತಿಗಳಾದ ರಾಜಕಾರಣಿಗಳ ಸಂಖ್ಯೆ ಅತ್ಯಲ್ಪ. ಅವರು ದೇವರು ಧರ್ಮಗಳನ್ನು ಬಳಸಿಕೊಳ್ಳುವುದು ಹಾಗೆಯೇ. ಅವರಲ್ಲಿ ದೈವಭಕ್ತಿ ಇದೆಯೋ ಇಲ್ಲವೋ ಯಾರಿಗೂ ತಿಳಿಯದು. ಬಹುಶಃ ಅದು ಅವರಿಗೂ ತಿಳಿಯದು. ಅಲ್ಪಸ್ವಲ್ಪವೇನಾದರೂ ಇದ್ದರೆ ಅದಕ್ಕೂ ನೀತಿಯ ಮೌಲ್ಯಗಳಿಗೂ ಏನೂ ಸಂಬಂಧವಿಲ್ಲ. ತಮ್ಮ ದುರಾಚಾರ ಲಂಚಕೋರತನಗಳ ಫಲ ತಮ್ಮ ಮೇಲೆ ಎರಗದಂತೆ ರಕ್ಷಿಸುವುದಕ್ಕೆ ಅದೊಂದು ಸಾಧನವಾಗುತ್ತದೆ. ಅವರು ಕೋಟಿ ರೂಪಾಯಿ ಅನ್ಯಾಯವಾಗಿ ಗಳಿಸಿ ಲಕ್ಷ ರೂಪಾಯಿಗಳನ್ನು ದೇವಾಲಯಕ್ಕೆ ಕೊಟ್ಟು ತಮ್ಮ ಆತ್ಮಸಾಕ್ಷಿಯ ಕಣ್ಣೊರೆಸುತ್ತಾರೆ. ಈ ಭಾವನೆ ದೇವರಿಗೂ ಲಂಚ ಕೊಟ್ಟು ಅವನನ್ನು ಸರಿ ಮಾಡಿಕೊಳ್ಳಬಹುದು ಎಂಬ ಅವ್ಯಕ್ತ ಭಾವನೆ ರಾಜಕಾರಣಿಗಳಿಗೆ ಮಾತ್ರ ಸೀಮಿತವಾದದ್ದಲ್ಲ, ಆದರೆ ಇತರರಿಗಿಂತ ಅವರಲ್ಲಿ ಹೆಚ್ಚು. ಮತವೂ ದೈವಭಕ್ತಿಯೂ ಪುರಾತನ ಕಾಲದಿಂದಲೂ ಕೇಡಿಗೆ ರಾಜಕಾರಣಿಗಳಿಗೆ ಸಾಧನಗಳಾಗುತ್ತಾ ಬಂದಿವೆ. ಅವರು ತಮ್ಮ ದೌರ್ಜನ್ಯಕ್ಕೆ ಮತೀಯ ಕಾರಣಗಳನ್ನು ಕೊಡುತ್ತಾರೆ. ಮತ ಪವಿತ್ರ, ದೇವರು ಪವಿತ್ರ, ನಾವು ಅವುಗಳ ರಕ್ಷಸ ರಕ್ಷಕರು ಎಂದು ಘೋಷಿಸಿ ತಮ್ಮ ದೌರ್ಜನ್ಯವೇ ಒಂದು ಪುಣ್ಯಕರ್ಮ ಎಂಬ ಭಾವನೆಯನ್ನು ಜನರಲ್ಲಿ ಮೂಡಿಸುತ್ತಾರೆ. ಆ ಮೂಲಕ ತಮ್ಮ ಪ್ರತಿಷ್ಠೆಯನ್ನು ಹೆಚ್ಚಿಸಿಕೊಳ್ಳುತ್ತಾರೆ. ವೋಟು ಗಳಿಸುವುದಕ್ಕಾಗಿ ಒಂದು ಮತದವರನ್ನು ಮತ್ತೊಂದು ಮತದವರ ಮೇಲೆ ಎತ್ತಿಕಟ್ಟುತ್ತಾರೆ. ಮಠಾಧಿಪತಿಗಳ ಮುಂದೆ ತಲೆಬಾಗಿ ನಮಸ್ಕರಿಸುತ್ತಾರೆ. ಮಠಗಳು ವೋಟ್ ಬ್ಯಾಂಕುಗಳು. ಆಳರಸ ತಾನು ನಂಬದಿರುವ ಮತಕ್ಕೆ ಎಲ್ಲ ಬೆಂಬಲವನ್ನೂ ಕೊಡಬೇಕಾಗಬಹುದು, ಅದು ಅವನಿಗೆ ಕರ್ತವ್ಯವೇ ಆಗಬಹುದು ಎಂದು ಮ್ಯಾಕಿಯವೆಲಿ ಹೇಳಿದ್ದಾನೆ. ಇತರ ಮತಗಳವರಿಗೆ ಇತರ ಮತಗಳವರಿಗೆ ಕೆಡುಕಾಗದಂತೆ, ಆ ಮತದವರ ಲೌಕಿಕ ಜೀವನ ಸುಖಮಯವಾಗುವಂತೆ ಸೌಲಭ್ಯಗಳನ್ನೂ ಕಾನೂನಿನ ರಕ್ಷಣೆಯನ್ನೂ ಒದಗಿಸುವುದು ನ್ಯಾಯವೇ. ಆಳರಸ ಆ ಮತವನ್ನು ನಂಬಲಿ ಬಿಡಲಿ, ಆದರೆ ಆ ಸೌಲಭ್ಯಗಳೂ ರಕ್ಷಣೆಯೂ ಎಲ್ಲ ಮತಗಳವರಿಗೂ ಒಂದೇ ಪ್ರಮಾಣದಲ್ಲಿ ಪಕ್ಷಪಾತವಿಲ್ಲದೆ ದೊರೆಯಬೇಕು. ಯಾವುದೊಂದು ಮತಕ್ಕಾಗಲಿ ವಿಶೇಷ ಉತ್ತೇಜನ ಬೆಂಬಲಗಳನ್ನು ಕೊಟ್ಟರೆ ಅದು ನ್ಯಾಯವಲ್ಲ ಮಾತ್ರವಲ್ಲ, ಅಪಾಯಕರವೂ ಹೌದು. ಇತರ ಮತಗಳವರಿಗೆ ಹೊಟ್ಟೆಕಿಚ್ಚು ಬಂದು ದ್ವೇಷಕ್ಕೆ ಕಾರಣವಾಗುತ್ತದೆ. ಯಾವುದೇ ಸಣ್ಣ ವಿಷಯಕ್ಕೆ ಜಗಳ ಶುರುವಾಗಿ ಅದರ ಪರಿಣಾಮ ಭಯಂಕರವಾಗಬಹುದು. ಶಕ್ತಿಯುತವಾದ ಮೈನಾರಿಟಿಯನ್ನು ಸರಿ ಮಾಡಿಕೊಳ್ಳುವ ಪ್ರಯತ್ನವನ್ನು ರಾಜಕಾರಣಿಗಳು ಸಾಮಾನ್ಯವಾಗಿ ಮಾಡಿಯೇ ಮಾಡುತ್ತಾರೆ. ಆ ಮೈನಾರಿಟಿ ಬೇರೆ ಮತದ್ದಾದರೆ ರಾಜಕೀಯ ಕಾರಣಕ್ಕಾಗಿ ಮಾಡಿದ ಪಕ್ಷಪಾತ ಮತದ್ವೇಷಕ್ಕೆ ಎಡೆಗೊಡುತ್ತದೆ. ಬಾಂಬ್ ಸಿಡಿಸಿ ಬಡಪಾಯಿ ಜನರನ್ನು ಕೊಂದು ಅವರ ಮನೆಗಳನ್ನು ಸುಟ್ಟು ಬಸ್ಸು ರೈಲುಗಳನ್ನು ಉರುಳಿಸಿ ಅಂಧಶ್ರದ್ಧೆ ದೆವ್ವಗುಣಿತ ಕುಣಿಯುತ್ತಿರುವಾಗ ಸರ್ಕಾರ ಅಂದರಿಕಿ ಮಂಚಿವಾಡು ಆಗಿರುವುದು ಕ್ಷೇಮ ಎಂದುಕೊಂಡು ಕೈಕಟ್ಟಿ ಕುಳಿತಿರಬಹುದು. ಅಥವಾ ಯಾವ ಪಕ್ಷದಿಂದ ಹೆಚ್ಚು ಓಟನ್ನು ನಿರೀಕ್ಷಿಸಬಹುದೋ ಅದಕ್ಕೆ ಬೆಂಬಲ ಕೊಟ್ಟು ಪರಿಸ್ಥಿತಿಯನ್ನು ಮತ್ತಷ್ಟು ಕೆಡಿಸಬಹುದು. ಅಂತೂ ಒಂದು ಮತವನ್ನು ಕುರಿತ ಶ್ರದ್ಧೆ ಅಥವಾ ನಮಗೆ ಎಲ್ಲ ಮತಗಳೂ ಒಂದೇ ಎಂಬ ಸೋಗು ಅವರಿಗೆ ರಕ್ಷೆಯಾಗುತ್ತದೆ. ಅವರ ಅಸಹ್ಯ ಹೃದಯಶೂನ್ಯ ರಾಜಕೀಯ ತಗುರುಬುಗುರು ಜನಸಾಮಾನ್ಯರ ಕಣ್ಣಿಗೆ ಸ್ಪಷ್ಟವಾಗಿ ಕಾಣುವುದಿಲ್ಲ. ಅವರು ಧರ್ಮರಕ್ಷಕರಾಗಿ ಇಲ್ಲವೇ ತ್ಯಾಗವೀರರಾಗಿ ಮೆರೆಯಬಹುದು. ಇದೆಲ್ಲ ನಮ್ಮ ಕಣ್ಣೆದುರಿಗೆ ನಡೆದಿರುವ, ನಡೆಯುತ್ತಿರುವ ವ್ಯಾಪಾರ. ದೇವರ ಹೆಸರಿನಲ್ಲಿ ಅನ್ಯಾಯ ನಡೆಯುವಂತೆ ಧರ್ಮದ ಹೆಸರಿನಲ್ಲೂ ನಡೆಯಬಹುದು ಎಂಬುದಕ್ಕೆ ಒಂದೆರಡು ವರ್ಷಗಳ ಕೆಳಗೆ ನಡೆದ ಸತಿ ಸಹಗಮನ ಪ್ರಸಂಗ ಸಾಕ್ಷಿ. ರಾಜಸ್ಥಾನದಲ್ಲಿ ರೂಪಾ ಕನ್ವರ್ ಎಂಬಾಕೆ ಸತ್ತ ಗಂಡನೊಡನೆ ಸಹಗಮನ ಮಾಡಿದಳು. ಗಂಡನ ದೇಹದೊಡನೆ ತಾನೂ ಚಿತೆಯನ್ನೇರಿ ಭಸ್ಮವಾದಳು ಎಂದು ವೃತ್ತಪತ್ರಿಕೆಗಳಲ್ಲಿ ಪ್ರಕಟವಾಯಿತು. ಅದು ನಿಜವಾಗಿ ಸ್ವ ಇಚ್ಛೆಯಿಂದ ಮಾಡಿದ ಸಹಗಮನವಲ್ಲ. ಇತರರು ಆಕೆಯನ್ನು ಬಲವಂತವಾಗಿ ಚಿತೆಗೆ ಕಟ್ಟಿ ಸುಟ್ಟರು ಎಂದು ಬಹಳ ಜನ ಈಗಲೂ ಹೇಳುತ್ತಾರೆ. ಪೊಲೀಸರೂ ಅದನ್ನು ತಡೆಯಲಿಲ್ಲ. ಸರ್ಕಾರ ತಟಸ್ಥವಾಗಿತ್ತು ಎಂಬ ದೂರು ಕೇಳಿಬಂತು. ರಾಜ್ಯ ಸರ್ಕಾರಗಳ ಮಂತ್ರಿಗಳು, ಕೇಂದ್ರ ಸರ್ಕಾರದ ಮಂತ್ರಿಗಳು ಆ ವಿಷಯವನ್ನು ಪ್ರಸ್ತಾಪಿಸುವುದಕ್ಕೇ ಬಹಳ ಕಾಲ ಬೇಕಾಯಿತು. ಈಗಲೂ ರಾಜಸ್ಥಾನದಲ್ಲಿ ಎಷ್ಟೋ ಸತಿ ಗುಡಿಗಳಿವೆಯಂತೆ. ಅಲ್ಲಿಯ ಧಾರ್ಮಿಕ ಸಮಾರಂಭಗಳಲ್ಲಿ ಮಂತ್ರಿಗಳೂ ಪ್ರಮುಖ ರಾಜಕಾರಣಿಗಳೂ ಭಾಗವಹಿಸುತ್ತಾರೆ ಎಂಬ ಮಾತು ಈಗಲೂ ಕೇಳಿಬರುತ್ತಿದೆ. ರಾಜಕಾರಣಿಗಳಂತೆಯೇ ಮಠಾಧಿಪತಿಗಳೂ ನಾಲಗೆಯನ್ನು ಬಿಗಿಹಿಡಿದು ಕೂತಿದ್ದರು. ಕೆಲವರು ಸ್ವ ಇಚ್ಛೆಯಿಂದ ಮಹಿಳೆಯೊಬ್ಬಳು ಸಹಗಮನ ಮಾಡಿದರೆ ತಪ್ಪೇನು ಎಂದರು. ಒಬ್ಬಳು ಅವಳು ಸಹಗಮನ ಮಾಡಿದ್ದರಿಂದ ಅವಳ ಬಂಧುಗಳೆಲ್ಲ ಕೋಟಿ ವರ್ಷ ಸ್ವರ್ಗಸೌಖ್ಯ ಪಡೆಯುತ್ತಾರೆ ಎಂದರು. ಮತ್ತೊಬ್ಬರು ಬೀದಿಯಲ್ಲಿ ಆಕಸ್ಮಿಕದಿಂದ ಎಷ್ಟೋ ಜನ ಸಾಯುವುದಿಲ್ಲವೇ, ಇದೂ ಹಾಗೆ ಎಂದರು. ಉಳಿದವರು ಅಡ್ಡಗೋಡೆ ಕಟ್ಟಿ ಅದರ ಮೇಲೆ ದೀಪ ಹಿಡಿದು ಕೂತರು. ಮಂತ್ರಿಗಳೂ ರಾಜಕಾರಣಿಗಳೂ ಮಾತನಾಡದೆ ಸುಮ್ಮನಿದ್ದಕ್ಕೆ ನಾವು ಸಹಗಮನವನ್ನು ಖಂಡಿಸಿದರೆ ಸನಾತನಿಗಳ ಓಟು ಕೈತಪ್ಪಿ ಹೋದೀತು ಎಂಬ ಹೆದರಿಕೆಯೇ ಕಾರಣ. ಮಠದವರಿಗೆ ತಾವು ಧರ್ಮರಕ್ಷಕರು, ಶಾಸ್ತ್ರವನ್ನು ಎತ್ತಿಹಿಡಿಯುವವರು ಎಂಬ ಪ್ರತಿಷ್ಠೆ ಕಳೆದು ಹೋದೀತಲ್ಲ ಎಂಬ ಹೆದರಿಕೆ. ಸಂಕಟಪಟ್ಟು ಸತ್ತವಳು ಬಡಪಾಯಿ ಮಹಿಳೆ. ಅವಳ ಸಾವಿಗೆ ನೇರವಾದ ಕಾರಣ ಅವಳ ಬಂಧುಗಳ ಸ್ವಾರ್ಥ. ಸತಿ ನಡೆಯುತ್ತಿದ್ದಾಗ ಕಂಡೂ ಕಾಣದಂತೆ ರಾಜಕಾರಣಿಗಳು, ಮಂತ್ರಿಗಳು ಅಲಕ್ಕಾಗಿದ್ದಕ್ಕೆ ಕಾರಣ ಆ ರಾಜಕಾರಣಿಗಳ ಸ್ವಾರ್ಥ. ಈ ಸ್ವಾರ್ಥಗಳಿಗೆ ಪವಿತ್ರತೆಯ ಮೆರುಗು ಕೊಟ್ಟದ್ದು ಮತಧರ್ಮ ಶ್ರದ್ಧೆ. ಮತಧರ್ಮಕ್ಕೂ ದೇವರಿಗೂ ಈಗ ಇರುವ ಪ್ರಾಮುಖ್ಯ ಕಡಿಮೆಯಾದರೆ ಅಥವಾ ಇಲ್ಲದೇ ಹೋದರೆ ಸಾಮಾನ್ಯ ಮಾನವನಿಗೆ ಇರುವ ನೂರೆಂಟು ಕುತ್ತುಗಳಲ್ಲಿ ಒಂದಾದರೂ ಕಡಿಮೆಯಾದೀತು. ರಾಜಕಾರಣಿಗಳು ಧರಿಸುವ ಹತ್ತಾರು ಮುಖವಾಡಗಳಲ್ಲಿ ಒಂದಾದರೂ ಅವರಿಗೆ ಸಿಕ್ಕದಂತಾದೀತು. ಇದು ಅಲ್ಪತೃಪ್ತಿ. ಆದರೆ ಆ ಅಲ್ಪಕ್ಕೂ ಕೃತಜ್ಞತೆ ಸಲ್ಲಿಸುವಷ್ಟು ದುರವಸ್ಥೆಯಲ್ಲಿ ಇದ್ದೇವೆ ನಾವು. ರೂಪಾ ಕನ್ವರ್ ಪ್ರಸಂಗದಲ್ಲಿ ನಮ್ಮ ದೇಶ ಕಳೆದುಕೊಂಡದ್ದು ಒಂದೇ ಒಂದು ಜೀವ.
ಆ ನಷ್ಟವನ್ನು ತಪ್ಪಿಸಲು ಕಿರುಬೆರಳನ್ನೂ ಎತ್ತದೇ ಇದ್ದದ್ದು ಅಕ್ಷಮ್ಯ ಅಪರಾಧ. ಆದರೆ ಅದಕ್ಕಿಂತ ನೂರು ಪಾಲು ಗುರುತರವಾದ ಅಪರಾಧ ಈಗ, ಅಂದರೆ ಡಿಸೆಂಬರ್ ಸಾವಿರದ ಒಂಬೈನೂರ ತೊಂಬತ್ತು ನಮ್ಮ ಕಣ್ಣೆದುರಿಗೆ ನಡೆಯುತ್ತಿದೆ. ಕೆಲವು ತಿಂಗಳಿಂದ ಭಾರತೀಯರ ಮನಸ್ಸನ್ನು ಒಂದಲ್ಲ ಒಂದು ವಿಧದಲ್ಲಿ ಕಲಕಿವೆ ರಾಮಜನ್ಮಭೂಮಿ ಮತ್ತು ಬಾಬರಿ ಮಸೀದಿಗಳನ್ನು ಕುರಿತ ವಾದವಿವಾದ, ಕರಸೇವೆ, ರಥಯಾತ್ರೆ, ಭಸ್ಮಯಾತ್ರೆ ಇತ್ಯಾದಿ ಪ್ರಸಂಗಗಳು. ಶತಮಾನಗಳ ಹಿಂದೆ ಅಲ್ಲಿದ್ದ ದೇವಾಲಯವನ್ನು ಕೆಡವಿ ಬಾಬರ್ ಅಲ್ಲೊಂದು ಮಸೀದಿ ಕಟ್ಟಿಸಿದನಂತೆ. ಆ ದೇವಾಲಯ ರಾಮ ಹುಟ್ಟಿದ ಸ್ಥಳದಲ್ಲೇ ಇತ್ತಂತೆ. ಈಗ ಮಸೀದಿಯನ್ನು ಕೆಡವಿ ಮತ್ತೆ ಅಲ್ಲಿ ಗುಡಿ ಕಟ್ಟಬೇಕು. ಇದಕ್ಕೆ ಸಂಬಂಧಪಟ್ಟ ವಿವಾದ ಹೊಸದಾಗಿ ಹುಟ್ಟಿದ್ದಲ್ಲವಾದರೂ ಹೊಗೆಯಾಡುತ್ತಾ ಇದ್ದದ್ದು ಜ್ವಲಿಸಿರುವುದು. ಈಗ ದೇಶದ ಎಲ್ಲ ಕಡೆಗಳಿಂದಲೂ ಹಿಂದೂಗಳು ಹೊರಟು ಅಯೋಧ್ಯೆಯಲ್ಲಿ ಕರಸೇವೆ ಮಾಡಿ ಗುಡಿ ಕಟ್ಟಬೇಕು. ಅದಕ್ಕೆ ಎಲ್ಲ ಕಡೆಗಳಿಂದಲೂ ಇಟ್ಟಿಗೆ ಬರಬೇಕು. ಇದನ್ನು ಕುರಿತಂತೆ ಸೋಮನಾಥದಿಂದ ರಥಯಾತ್ರೆ ಹೊರಟು ಅಯೋಧ್ಯೆಯನ್ನು ತಲುಪಿತು. ಅಯೋಧ್ಯೆಯಲ್ಲಿ ದೇವಾಲಯ ಇದ್ದ ಸ್ಥಳಕ್ಕೆ ಜನ ನುಗ್ಗದಂತೆ ಸರ್ಕಾರ ತಡೆಯಿತು. ಗುಂಡು ಹಾರಿಸಬೇಕಾಯಿತು. ಜನ ಸತ್ತರು. ಈಗ ಹೈದರಾಬಾದ್, ಕಾನ್ಪುರ, ಅಲಿಘರ್ ಮುಂತಾದ ಸ್ಥಳಗಳಲ್ಲಿ ಮತೀಯ ಘರ್ಷಣೆಗಳಾಗಿವೆ. ಮುಂದೆ ಇನ್ನೇನು ಅನಾಹುತ ನಡೆಯುತ್ತದೆಯೋ ಎಂದು ದೇಶಾದ್ಯಂತ ಜನ ಬಾಯಲ್ಲಿ ಅಕ್ಕಿ ಅಕ್ಕಿಕಾಳು ಹಾಕಿಕೊಂಡು ನಡುಗುತ್ತಾ ಕೂತಿದ್ದಾರೆ. ಇಲ್ಲಿ ಇಷ್ಟು ಜನ ಸತ್ತರು, ಅಲ್ಲಿ ಅಷ್ಟು ಜನ ಸತ್ತರು, ವರದಿಗಳು ಬರುತ್ತಲೇ ಇವೆ. ಈಗಾಗಲೇ ಸಾವಿರಾರು ನಿರಪರಾಧಿ ಜನ ಸತ್ತದ್ದಾಗಿದೆ. ಆದರೇನು, ಏನೇ ಬರಲಿ, ಅಟ್ ಎನಿ ಕಾಸ್ಟ್ ನಮ್ಮ ಮತಕ್ಕಾಗಿ ಹೋರಾಡಿ, ಈ ಪ್ರಚಾರ ನಡೆಯುತ್ತಲೇ ಇದೆ. ಈ ಭಯಂಕರ ಕೋಲಾಹಲವೆಲ್ಲ ರಾಜಕೀಯ ಸ್ವಾರ್ಥದ ಸಾಧನೆಗಾಗಿ. ದೇವರ ಮತ್ತು ಮತದ ಹೆಸರನ್ನು ಬಳಸಿಕೊಂಡರೆ ವೋಟು ಗಳಿಸುವುದು ಸುಲಭ. ರಾಮಜನ್ಮಭೂಮಿ, ಬಾಬ್ರಿ ಮಸೀದಿಗಳನ್ನು ಕುರಿತಂತೆ ಐತಿಹಾಸಿಕ ಸತ್ಯವೇನು? ರಾಮ ಐತಿಹಾಸಿಕ ವ್ಯಕ್ತಿಯೇ? ಹೌದಾದರೆ ಅವನು ಹುಟ್ಟಿದ್ದು ಅದೇ ಸ್ಥಳದಲ್ಲೇ? ಅಲ್ಲಿ ಗುಡಿ ಇತ್ತೇ? ಅದನ್ನು ಕೆಡವಿ ಮಸೀದಿಯನ್ನು ಕಟ್ಟಿದರೆ? ಈ ಪ್ರಶ್ನೆಗಳ ಮಾತು ಆಗಾಗ ಬರುತ್ತಿದೆ. ಆದರೆ ಜನರ ಮನಸ್ಸನ್ನು ಕಲುಕಿರುವುದು ಅದಲ್ಲ. ಇದು ನಮ್ಮ ಹಿಂದೂಗಳ ಗುಡಿ, ಅದನ್ನು ಬಿಟ್ಟುಕೊಡಬಾರದು, ಏನೇ ಬರಲಿ ಹಿಂದೂಗಳೇ ಎದ್ದೇಳಿ ಎಂಬುದು. ಇದು ನಮ್ಮ ಮುಸ್ಲಿಮರ ಮಸೀದಿ, ಅಟ್ ಎನಿ ಕಾಸ್ಟ್ ಇದನ್ನು ಬಿಟ್ಟುಕೊಡಬಾರದು, ಮುಸ್ಲಿಮರೇ ಎಚ್ಚರ. ಬೇರೊಂದು ಸ್ಥಳದಲ್ಲಿ ಗುಡಿ ಕಟ್ಟೋಣ ಎಂದರೆ ಹಿಂದೂಗಳು ಒಪ್ಪರು. ಪ್ರತಿ ಸಲವೂ ನಾವೇ ಸೋಲಬೇಕೇ ಎಂದು ಕೇಳುತ್ತಾರೆ. ಬೇರೊಂದು ಸ್ಥಳದಲ್ಲಿ ಮಸೀದಿ ಕಟ್ಟೋಣ ಎಂದರೆ ಮುಸ್ಲಿಮರು ಒಪ್ಪರು. ಅಲ್ಪಸಂಖ್ಯಾತರೇ ಸೋಲಬೇಕೇ ಎಂದು ಕೇಳುತ್ತಾರೆ. ಸರ್ಕಾರ ವೋಟಿನ ಗಣಿತಾಧ್ಯಯನ ಮಾಡುತ್ತಿದೆ. ಹಿಂದೂಗಳ ಅಹಂ, ಮುಸ್ಲಿಮರ ಅಹಂ, ರಾಜಕಾರಣಿಗಳ ರಾಜಕೀಯ ಅಹಂ, ಈ ಮೂರಕ್ಕೂ ದೈವಶ್ರದ್ಧೆ ಮತಶ್ರದ್ಧೆಗಳ ಮುಖವಾಡ ಇದೆ. ಈ ಶ್ರದ್ಧೆಗಳ ಹೆಸರಿನಲ್ಲಿ ಮಾನವ ತನ್ನ ಹೃದಯವನ್ನು ಕಲ್ಲಾಗಿಸಿಕೊಂಡಿದ್ದಾನೆ. ಈ ವಿವಾದದ ಸಂದರ್ಭದಲ್ಲಿ ಎಳೆಯ ಮಕ್ಕಳನ್ನು ಇರಿದು ಕೊಂದಿದ್ದಾರಂತೆ. ಮಕ್ಕಳ ಎದುರಿಗೆ ತಂದೆ ತಾಯಿಯರನ್ನೂ ಕೊಂದಿದ್ದಾರಂತೆ. ಒಂದು ವರ್ಷದ ಮಗುವನ್ನು ಓಡುತ್ತಿರುವ ರೈಲಿನ ಕಿಟಕಿಯಿಂದಾಚೆಗೆ ಎಸೆದಿದ್ದಾರಂತೆ. ಇವುಗಳ ವರದಿ ಪತ್ರಿಕೆಯಲ್ಲಿ ಬಂದಿದೆ. ದೈವಭಕ್ತ ಮತಭಕ್ತ ಮಾನವ ರಾಕ್ಷಸನಾಗಿದ್ದಾನೆ. ನನ್ನ ಹೆಸರಿನಲ್ಲಿ ನನ್ನ ಮಕ್ಕಳನ್ನು ಕೊಲ್ಲಬೇಡಿ, ನನ್ನ ಯೋಗಕ್ಷೇಮ ನಾನು ನೋಡಿಕೊಳ್ಳಬಲ್ಲೆ ಎಂದು ದೇವರು ಈ ಜನರಿಗೆ ಹೇಳಲೊಲ್ಲ. ಅವನು ಹೇಳಲೊಲ್ಲದ ಬುದ್ಧಿಯ ಮಾತನ್ನು ಮಾನವ ಸಹಮಾನವನಿಗೆ ಹೇಳಿದ್ದಾನೆ. ಸವಣೂರಿನಲ್ಲಿ ರಾಮಜ್ಯೋತಿಯ ಮೆರವಣಿಗೆ ನಡೆದ ದಿನ ಅಲ್ಲಿನ ಪೊಲೀಸ್ ಮುಖ್ಯಾಧಿಕಾರಿ ಮುಸ್ಲಿಮರಲ್ಲಿಗೆ ಮೊದಲೇ ಹೋಗಿ, ನಾವೆಲ್ಲ ಒಟ್ಟು ಸೇರಿ ಸಾವು ನೋವುಗಳಾಗದಂತೆ ನೋಡಿಕೊಳ್ಳೋಣ. ಮೆರವಣಿಗೆ ನಿಮ್ಮ ಮಸೀದಿಯ ಮುಂದೆ ಬಂದಾಗ ಓಲಗ ಊದಬೇಡಿ, ಡೋಲು ಬಾರಿಸಬೇಡಿ ಎಂದು ನಾನು ಹಿಂದೂಗಳನ್ನು ಬೇಡಿಕೊಳ್ಳುತ್ತೇನೆ. ನಿಮಗೂ ಒಂದು ಬೇಡಿಕೆ, ಮೆರವಣಿಗೆ ಬಂದಾಗ ನೀವು ಹೂವು ಹಣ್ಣು ಅರ್ಪಿಸಿಬಿಡಿ ಎಂದು ಮನವಿ ಮಾಡಿಕೊಂಡು ಅವರ ಒಪ್ಪಿಗೆ ಪಡೆದ. ಹಿಂದೂ ಮುಸ್ಲಿಮರಿಬ್ಬರೂ ಅವನ ಸಲಹೆಯಂತೆ ನಡೆದರು. ಈ ಎರಡು ಮೂರು ತಿಂಗಳಲ್ಲಿ ನಾಲ್ಕಾರು ಸಾರಿ ಹಿಂದೂಗಳ ಅಂಧಶ್ರದ್ಧೆಯನ್ನು ವಿರೋಧಿಸಿ ಹಿಂದೂಗಳು ಮತ್ತು ಮುಸ್ಲಿಮರ ಅಂಧಶ್ರದ್ಧೆಯನ್ನು ವಿರೋಧಿಸಿ ಮುಸ್ಲಿಮರು ಪತ್ರಿಕೆಗಳಿಗೆ ಸಂಪಾದಕರಿಗೆ ಪತ್ರ ಬರೆದಿದ್ದಾರೆ. ಮುಸ್ಲಿಂ ಮಹನೀಯರೊಬ್ಬರು ನಾವೇ ಅಂದರೆ ಮುಸ್ಲಿಮರು ಐನೂರು ಜನ ಹೋಗಿ ಆ ಬಾಬರಿ ಮಸೀದಿಯನ್ನು ಕೆಡವಿ ಬಿಡೋಣ ಎಂದು ಸಲಹೆ ಮಾಡಿದರು. ನಾಲ್ಕು ದಶಕಗಳ ಹಿಂದೆ ಮುಸ್ಲಿಮರಾಗಲಿ ಹಿಂದೂಗಳಾಗಲಿ ಈ ದೊಡ್ಡತನವನ್ನು ತೋರಿಸುತ್ತಿರಲಿಲ್ಲ ಎನ್ನಿಸುತ್ತದೆ. ಕಾಲ ಮುಂದುವರಿದಂತೆ ಜನರ ಮನಸ್ಸು ಪಳಗುತ್ತಿದೆ ಎಂಬ ನನ್ನ ಥಿಯರಿಗೆ ಮೇಲೆ ಹೇಳಿದ ವಿಚಾರಪರರ ನಡತೆ ಪುಷ್ಟಿ ಕೊಡುತ್ತದೆ. ಅವರಿಗೆ ತಮ್ಮ ಮತಕ್ಕಿಂತ ತಮ್ಮ ದೇವರಿಗಿಂತ ಮಾನವಹಿತ ದೊಡ್ಡದಾಯಿತು. ಅಥವಾ ಎರಡೂ ಒಂದೇ ಆದವು. ಪ್ರೇಮಸ್ವರೂಪಿಯಾದ ದೇವರೇನಾದರೂ ಇದ್ದರೆ ಇವರ ನಡತೆಯನ್ನು ಕಂಡು ಆನಂದಬಾಷ್ಪ ಸುರಿಸಿಯಾನು. ಇಂಥ ಜನರ ಸಂತತಿ ಸಾವಿರವಾಗಲಿ. ಈ ಸಂದರ್ಭದಲ್ಲಿ ನನ್ನ ಮುಸ್ಲಿಂ ಶಿಷ್ಯಮಿತ್ರರಾದ ಶ್ರೀ ಎಂ ಎ ಖಾದರ್ ಅವರು ಹಾಫಿಜ್ ಕವಿಯ ಪಂಕ್ತಿಗಳನ್ನು ಉದಾಹರಿಸಿದ್ದನ್ನು ನೆನೆದುಕೊಳ್ಳುತ್ತಿದ್ದೇನೆ. ಆ ಪಂಕ್ತಿಗಳು: ನೀನು ಮದ್ಯ ಕುಡಿ, ಪವಿತ್ರ ಕುರಾನನ್ನು ಸುಟ್ಟು ಹಾಕು, ಕಾಬಾವಿಗೆ ಬೆಂಕಿ ಹಚ್ಚು, ಇದೆಲ್ಲ ಅಪರಾಧಗಳನ್ನೂ ನಾನು ಕ್ಷಮಿಸುತ್ತೇನೆ ಅಂದರೆ ದೇವರು ಕ್ಷಮಿಸುತ್ತಾನೆ. ಮಾನವನಿಗೆ ಹಿಂಸೆ ಕೊಟ್ಟರೆ ಆ ಅಪರಾಧಕ್ಕೆ ಕ್ಷಮೆ ಇಲ್ಲ. ನನ್ನ ಸ್ನೇಹಿತ ಜೆ ಆರ್ ಲಕ್ಷ್ಮಣರಾಯರು ದೇವರ ಅಸ್ತಿತ್ವವನ್ನು ಒಪ್ಪದಿರುವ ಜೈನ ಮತ್ತು ಬೌದ್ಧ ಮತಗಳವರು ಇತರ ವಿಷಯಗಳಲ್ಲಿ ಎಲ್ಲರಂತೆ ದ್ವೇಷಾಸೂಯೆಗಳಿಗೆ ಒಳಗಾಬ ಒಳಗಾಗಬಹುದು. ಆದರೆ ಮತ ಸಂಬಂಧವಾಗಿ ಅವರು ಕೋಪತಾಪಗಳಿಗೆ ಎಡೆಗೊಟ್ಟು ಅಖಾಡಕ್ಕೆ ಇಳಿದಿಲ್ಲ. ಇದನ್ನು ಗಮನಿಸಿದ್ದೀರಾ ಎಂದು ನನ್ನನ್ನು ಕೇಳಿದರು. ನಾನು ಗಮನಿಸಿರಲಿಲ್ಲ. ಅವರು ಹೇಳಿದ್ದು ನಿಜ ಎಂದು ತೋರುತ್ತದೆ. ಆ ಮತಗಳವರು ದೇವರನ್ನು ನಂಬದಿದ್ದರೂ ಕೂಡ ತಮ್ಮ ಮತಕ್ಕೆ ಸಂಬಂಧಪಟ್ಟಂತೆ ವ್ಯಕ್ತಿಯೊಬ್ಬನನ್ನೋ ವಸ್ತುವೊಂದನ್ನು ವಸ್ತುವೊಂದನ್ನು ಪವಿತ್ರ ಎಂದು ಭಾವಿಸಿ ಅವನಿಗೆ ಅಥವಾ ಅದಕ್ಕೆ ಗೌರವ ಸಲ್ಲಿಸುವುದುಂಟು.
ಆದರೂ ಆ ಮತಗಳಿಂದಾಗಿ ನಮ್ಮ ಕಾಲದಲ್ಲಿ ಸಾಮಾಜಿಕ ಗೊಂದಲಗಳು ಎದ್ದಂತೆ ಕಾಣೆ. ಇತರ ದೇಶಗಳಲ್ಲಿ ಎದ್ದಿವೆಯೋ ಏನೋ ನನಗೆ ತಿಳಿಯದು. ಲಕ್ಷ್ಮಣರಾಯರು ಹೇಳಿದ್ದು ಅವರ ಮತ್ತು ನನ್ನ ಪರಿಮಿತ ಅನುಭವ ಮಾತ್ರವಲ್ಲದೆ ಸರ್ವತ್ರ ಸತ್ಯವಾಗಿದ್ದರೆ ಸತ್ಯವೆಂದೂ ದೃಢವಾಗಿ ಹೇಳಲಾರೆ. ನೀವು ದೇವರ ವಿರುದ್ಧವಾಗಿ ಡಂಗುರ ಹೊಡೆಯುವುದೇತಕ್ಕೆ ಎಂಬ ಪ್ರಶ್ನೆಗೆ ನಾವು ಕೊಡಬಹುದಾದ ಉತ್ತರದಲ್ಲಿ ಇದನ್ನೂ ಸೇರಿಸಬಹುದು.